ಮತ್ತೊಂದ್ ಕಡೆ ಸಭಾಪತಿಗೆ ದೂರು ಕೊಟ್ಟಿದ್ದಾರೆ ಸಚಿವೆ Lakshmi Hebbalkar. ಲಿಖಿತ ದೂರನ್ನ ಸಲ್ಲಿಸಿದ್ದಾರೆ ಸಚಿವೆ Lakshmi Hebbalkar. ಸದ್ಯ ಸಭಾಪತಿಯವರ ಕೊಠಡಿಯಲ್ಲೇ ಕೂತಿದ್ದಾರೆ ಸಚಿವೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಪೊಲೀಸರಿಗೂ ಕೂಡ ದೂರು ನೀಡೋದಕ್ಕೆ ಹೆಬ್ಬಾಳ್ಕರ್ ಸಿದ್ಧತೆಯನ್ನ ನಡೆಸ್ತಾ ಇದ್ದಾರೆ. ಸದನದ ಒಳಗೆ ಘಟನೆ ಕೇಳಿಸಿಕೊಂಡಂತ ಸದಸ್ಯರ ಸಹಿ ಹಾಕುವಂತ ಕಾರ್ಯ ಕಾರ್ಯವೂ ಕೂಡ ನಡೆದಿದೆ. ಒಂದು ಲೆಟರ್ ಅಲ್ಲಿ ಸದನದ ಒಳಗಿದ್ದಂತವ್ರು ಯಾರ್ಯಾರು ಕಲಾಪದಲ್ಲಿ ಭಾಗಿಯಾಗಿದ್ರು ಆ ಟೈಮ್ನಲ್ಲಿ ಸದನದ ಒಳಗೆ ಯಾರ್ಯಾರಿದ್ರು ಅವರ ಸಹಿಯನ್ನ ಪಡೆದಿದ್ದಾರೆ. ಸಹಿಯನ್ನ ಪಡೆದು ಒಂದು ಲಿಖಿತ ದೂರನ್ನ ಸಭಾಪತಿಗಳಿಗೆ ನೀಡಲಾಗಿದೆ ಅನ್ನುವಂಥ ಸಂಗತಿ ತಿಳಿದು ಬರ್ತಾ ಇದೆ. ಅಷ್ಟೇ ಅಲ್ಲ, ಸಭಾಪತಿಗಳ ಕೊಠಡಿಯಲ್ಲೇ ಕುಳಿತಿದ್ದಾರೆ. ಇದು Lakshmi Hebbalkar ಅವರು ತಾವು CT Ravi ಅವರ ವಿರುದ್ಧವಾಗಿ ಮಾಡ್ತಾ ಇರುವಂತಹ ಆರೋಪಕ್ಕೆ ಸಂಬಂಧಪಟ್ಟಾಗೆ ಮುಂದುವರೆದ ಪ್ರಕ್ರಿಯೆಗಳಲ್ಲೇ ಅವ್ರು ತೊಡಗಿರುವಂತದ್ದು. ಮತ್ತೊಂದು ಕಡೆ CT Ravi ಅವರು ಇವತ್ತು Suvarna Soudha ದಿಂದ ಅವರು ಕಾರ್ನಲ್ಲಿ ಹೊರಡ್ತಾ ಇದ್ದಂತ ಸಂದರ್ಭದಲ್ಲಿ ಅಲ್ಲೂ ಕೂಡ ಅವ್ರ ಮೇಲೆ ಅಟ್ಯಾಕ್ ಆಗಿದೆ ಅನ್ನುವಂಥ ಆರೋಪವನ್ನ ಮಾಡಲಾಗ್ತಾ ಇದೆ. ಒಂದು ಹಂತದಲ್ಲಿ ಕಾರ್ನ ಡೋರನ್ನ ಹಿಡಿದು ಎಳೆದು ಅವ್ರನ್ನ ಹೊರಗೆ ತರುವಂತ ಪ್ರಯತ್ನ ಆಗಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಅಂದ್ರೆ ಅವ್ರು ಮಾಡ್ತಾ ಇರುವಂತ ಆರೋಪ. ಅದರ ಜೊತೆಗೇನೆ Suvarna Soudha ದ ಒಳಗಡೆನೂ ಕೂಡ ಕಾರಿಡಾರ್ನಲ್ಲೂ ಕೂಡ ಇಂತಹ ಘಟನೆಗಳೆಲ್ಲ ನಡೆದಿದೆ. ಬಹಳ ಬೇಡದೇ ಇರುವಂತ ವಿಷಯವಾಗಿ ಇವತ್ತು Suvarna Soudha ಸುದ್ದಿಯಲ್ಲಿರುವಂತದನ್ನ ನಾವು ನೋಡ್ತಾ ಇದ್ದೀವಿ. ಯಾವ ಮಟ್ಟಿಗೆ ಅಂತಾರೆ, ಗೂಂಡಾಗಳ ರೀತಿಯಾಗಿ Suvarna Soudha ದ ಒಳಗೆ ಆಗಿರುವಂತಹ ವರ್ತನೆಯನ್ನ ನಾವು ನೋಡ್ತಾ ಇದ್ದೀವಿ. ಯಾರಿವರು? CT Ravi ಅವರು ಮಾಡ್ತಾ ಇರುವ ಆರೋಪದ ಪ್ರಕಾರವಾಗಿ Lakshmi Hebbalkar ಅವರ ಬೆಂಬಲಿಗರು, ಅವ್ರ ಹೆಸರನ್ನ ಹೇಳ್ಕೊಂಡು ಬಂದಂತ ಗೂಂಡಾಗಳು ಇವರು ಅಂತ CT Ravi ಅವರು ಆರೋಪ ಮಾಡ್ತಾರೆ. ನೋಡಿ, ಎಲ್ಲೇ ಇದ್ದಾರೆ CT Ravi ಅವರು. ಆ ಮಾರ್ಷಲ್ ಏನಾದ್ರೂ ಈ ಸಂದರ್ಭದಲ್ಲಿ CT Ravi ಜೊತೆಗೆ ಆ ಮುಂದ್ಗಡೆ ಇದ್ದಂತ ಟೀಮ್ ಅದರ ನಡುವೆ ಏನಾದ್ರೂ ಬರ್ದೇ ಹೋಗಿದ್ದಿದ್ರೆ ಇವತ್ತು CT Ravi ಅವರಿಗೆ ಪಕ್ಕಾ ಆ ಟೈಮ್ನಲ್ಲಿ ಏನಾದ್ರೂ ಸಮಸ್ಯೆ ಆಗ್ತಾ ಇತ್ತು. ಯಾಕಂತಂದ್ರೆ ಆಕ್ರೋಶಿತರು ಆ ಮಟ್ಟಿಗೆ ಸಿಟ್ಟಿ ಎದ್ದಿದ್ರು. ಕೂಡಲೇ ಅವರನ್ನ ಒಳಗೆ ಕರ್ಕೊಂಡು ಹೋಗಿ ಅಲ್ಲಿ ಗೇಟ್ ಅನ್ನ ಕ್ಲೋಸ್ ಮಾಡಲಾಯ್ತು. ಗೇಟ್ನ ಆ ಭಾಗದಿಂದ CT Ravi ಅವರು ಒಂದ್ ಕಡೆ ನೋಡ್ತಾ ಇದ್ರೆ ಬಹಳ ಒಂದ್ ರೀತಿ ಕಕ್ಕಾಬಿಕ್ಕಿ ಆದಂತ ರೀತಿಯಾಗಿದ್ರು CT Ravi ಅವರು. ಯಾಕಂದ್ರೆ ಇಷ್ಟು ಜನ ಇದ್ದಕ್ಕಿದ್ದಂತೆ ಮೈ ಮೇಲೆ ಬಂದಂತ ಸಂದರ್ಭ ಸಹಜ. ಬಟ್ ಈ ಕಡೆ ಇದ್ದಂತ ಮಂದಿ ಗೇಟ್ ಹಾಕ್ತಾ ಇದ್ದ ಹಾಗೇನೆ ಆ ಗೇಟ್ಗೆಲ್ಲ ಒದ್ದು ಕರ್ಸಿ ಅವ್ರನ್ನ ಹೊರಗೆ ಅಂತೇಳಿ ಮಾರ್ಷಲ್ನು ಕೂಡ ಎಳೆದು ಹೊರಗಾಕಿ, ಅದರಲ್ಲೂ ಈ ಹಾಫ್ ಜಾಕೆಟ್ ಹಾಕೊಂಡಿರುವಂತಹ ವ್ಯಕ್ತಿ ಏನಿದ್ದಾನೆ ಆತ ಮಾರ್ಷಲ್ಗಳನ್ನೆಲ್ಲ ಎಳೆದು ಪಕ್ಕಕ್ಕೆ ಸರಿಸಿ.